Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಏನಂತ ಹೇಳ್ತಾರೆ, ಇವತ್ತು ಸ್ವಲ್ಪ ಊರಿಂದ ಎಲ್ಲ ಬಂದಮೇಲೆ ನಾನು ಅವತ್ತು ಕಾರ್ತಿಕ್ ಸೋಮವಾರದ ದಿನ ಮನೇಲಿ ಇರಲಿಲ್ಲ ಅಂತೇಳಿ ಪೂಜೆ ಮಾಡೋಕ್ಕಾಗಿರಲಿಲ್ಲ. ದೇವ್ರ ಸಾಮಾನು ತೊಳೆದ್ಬಿಟ್ಟು ಹಾಗೆ ಪೂಜೆ ಮಾಡಿದ್ದೆ. ಇನ್ನು ನಾಳೆ ಎಲ್ಲ ಅಮಾವಾಸ್ಯೆ ಇರೋದ್ರಿಂದ ಸೊ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ದೀನಿ. ಆಲ್ಮೋಸ್ಟ್ ಪೂಜೆ ಆಗಿದೆ. ಹಾಗೆ ಚಿಂಟುಗೆ ಬೇರೆ ಹುಷಾರಿಲ್ಲ, ಸೊ ಅವಳಿಗೆ ಇವಾಗ ಊಟಕ್ಕೆ ಹಾಕ್ಕೊಡ್ಬೇಕು. ಹಾಗಾಗಿ ಸ್ವಲ್ಪ ಪಲ್ಯ ಬಿಸಿ ಮಾಡ್ತಾಯಿದ್ದೀನಿ, ದೋಸೆ ಹಾಕ್ಕೊಡೋಣ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಚಳಿ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಚಳಿಗಾಲ ಅಂತೂ ಹೆಂಗೆ ಸ್ಟಾರ್ಟ್ ಆಯಿತು ಅನ್ನೋದು ಗೊತ್ತಿಲ್ಲ, ಆಗಲೇ ಸ್ವಲ್ಪ ಚಳಿ ಚಳಿ ಅಂತಲೇ ಅನಿಸ್ತಿರುತ್ತೆ. ಸೊ ಇವಾಗ ಟೀ ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಟೀ ಕುಡಿದ್ಬಿಟ್ಟು ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಊರಿಗೆ ಮದುವೆಗೆಲ್ಲ ಹೋಗಿದ್ವಲ್ವ, ಅದೆಲ್ಲ ಲಗೇಜ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತೆಗೆದು ನಾವೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಯಿತು. ಮತ್ತು ಕೆಲವೊಂದು ಬಟ್ಟೆಗಳಷ್ಟೆಲ್ಲ ಇತ್ತು, ಅದೆಲ್ಲ ವಾಷಿಂಗ್ ಹಾಕೋದೆಲ್ಲ ಇತ್ತು. ಸೊ ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ವಿ ಅಂತ ಅಂದರೆ ನಮಗೆ ಕೆಲಸಗಳು ಇದ್ದಿದ್ದೇನೆ ಯಾ ಅಷ್ಟೊಂದು ಇರುತ್ತೆ. ಅದನ್ನೆಲ್ಲ ಖಾಲಿ ಮಾಡಿ ಎಲ್ಲ ವಾಶ್ ಮಾಡಿ ಹಾಕೋದು, ಅದೆಲ್ಲ ಒಂದಷ್ಟು ಕೆಲಸ. ಸೊ ಅದೆಲ್ಲ ಕೆಲಸನೂ ಮುಗಿಸಿದ್ದಾಯಿತು ಫೈನಲಿ. ಇವತ್ತೆಲ್ಲ ಕೆಲಸ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದು. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ ಏನಂದರೆ, ನಾನು ಮೀನಾ ಬಜಾರಲ್ಲೇ ಗೋಲ್ಡನ್ ಫ್ಯಾಷನ್ ಬೋಟಿಕಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ರೆ ಅದು ಪ್ರೈಸ್ ಎಷ್ಟಾಯಿತು ಅಂತೆಲ್ಲ ಕೇಳ್ತಾಯಿದ್ರಿ. ತುಂಬ ಜನ ಕಮೆಂಟ್ ಹಾಕಿದ್ರಿ. ಸೊ ನಾನು ನಿಮಗೆ ಹೇಳಿದೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಷ್ಟಾಯಿತು ಏನು ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ವೀಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಅಲ್ಲಿ ಆ್ಯಕ್ಚುಲಿ ಏನಂದರೆ ಕುಚ್ಚು ಆಗಿ ಸ್ಟಿಚ್ ಹಾಕ್ಲಿಕ್ಕೆ ಬೇರೆ ಪ್ರೈಸ್ ಇರುತ್ತೆ. ಬರೀ ಬ್ಲೌಸು ಬ್ಲೌಸ್ದು ಡಿಸೈನ್ಗೆ ಆ್ಯಕ್ಚುಲಿ ಬೇರೆ ಇರುತ್ತೆ ಪ್ರೈಸು. ಸೊ ನಾವು ಬ್ಲೌಸ್ ಡಿಸೈನ್ಗೆ ಹೆಚ್ಚು ಕಡಿಮೆ ಏನಂತ ಹೇಳಿದ್ರೆ ಒಂದು ಟೂ ತೌಸಂಡ್ ಟೂ ಹಂಡ್ರೆಡ್ ಆ ಥರ ಕೊಟ್ಟಿದ್ದೀವಿ. ಹಾಗೆ ಫ್ರೆಂಡ್ಸ್, ಈ ಡಿಸೈನು ಪೆನ್ನಿ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol, ತುಂಬಾ ಹೆಲ್ದಿ ಆಗಿದೆ. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾನ ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬ ತುಂಬಾ ಹೆಲ್ದಿ ಆಗಿದೆ. ಹಾಗೆ ಫ್ರೆಂಡ್ಸ್, ನೀವು ಕೂಡ ಈ ಒಂದು ಪಾಸ್ತಾನ ಬೈ ಮಾಡಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಪಾಸ್ತಾದ ಲಿಂಕ್ನ ಹಾಕಿರ್ತೀನಿ. ನೀವು ಕೂಡ ಆ ಲಿಂಕನ್ನು ಪ್ರೆಸ್ ಮಾಡಿ ವಿಸಿಟ್ ಮಾಡಿ ಪಾಸ್ತಾನ ಬೈ ಮಾಡ್ಬೋದು. ಸೊ ನಾವು ಆಲ್ರೆಡಿ ಶಾಪಿಂಗ್ ಎಲ್ಲ ಶುರು ಮಾಡ್ತಾ ಇದ್ವಿ. ಇನ್ನು ಧನುರ್ಮಾಸ ಎಲ್ಲ ಬಂದ್ಬಿಡುತ್ತೆ. ಸೊ ಧನುರ್ಮಾಸದಷ್ಟರಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಡಬೇಕು. ಹಾಗೆ ಅದಷ್ಟೇ ಅಲ್ಲದೆ ನಾವು ಸ್ಯಾರಿಗಳೆಲ್ಲ ಶಾಪ್ ಕೂಡ ಮಾಡಬೇಕು.
ಎಲ್ಲ ಮದುವೆ ಪ್ರಿಪ್ರೇಷನ್ ಮಾಡ್ಕೊಂಬಿಡಬೇಕು. ಸೊ ಆಲ್ರೆಡಿ ಪೇಂಟ್ ಎಲ್ಲ ಮಾಡಿಸಿದ್ದಾನೆ ಅವನು. ನಾನು ಯೋಚನೆ ಮಾಡ್ತಾಯಿದ್ದೆ ನೈಟು ಏನು ವೇರ್ ಮಾಡೋದು. ಮಾರ್ನಿಂಗ್ ನಾನು ಮುಹೂರ್ತಕ್ಕೆ ಸ್ಯಾರಿ ಹಾಕ್ಕೋಬೇಕಂತ ಡಿಸೈಡ್ ಆಗಿದ್ದೀನಿ. ಬಟ್ ನೈಟ್ ಏನು ಹಾಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೆ. ಲೆಹೆಂಗಾ, ಗೌನ್ ಅಥವಾ ಸ್ಯಾರಿ ಯಾವುದನ್ನು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಫುಲ್ ಕನ್ಫ್ಯೂಷನಲ್ಲಿದ್ದೀನಿ. ಇನ್ನೂ ಡಿಸೈಡ್ ಮಾಡಿಲ್ಲ ಕಂಪ್ಲೀಟಾಗಿ ಯಾವುದನ್ನು ವೇರ್ ಮಾಡಬೇಕು ಅಂತ ಹೇಳಿ. ಆ್ಯಕ್ಚುಲಾಗಿ ಯಾವ್ದು ನನಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಕೂಡ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಹಾಗೂ ಅನ್ಕೊಬಿಡ್ತಾ ಇದ್ದೆ, ಇವಾಗ ಲೆಹೆಂಗಾ ಹಾಕೋಬಿಡೋಣ ನಮಗೆ. ಆಮೇಲೆ ಏನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ನಮಗೂ ಏಜ್ ಆಗುತ್ತೆ ಇನ್ನೊಂದು ಸ್ವಲ್ಪ ವರ್ಷದಷ್ಟೆಲ್ಲ, ಆಮೇಲೆ ಹಾಕೊಳ್ಳೋದಕ್ಕಾಗಲ್ಲ. ನನಗೆ ಸಾಮಾನ್ಯವಾಗಿ ಚಿನ್ ರಮ್ಯನ ಹತ್ರ ಕೂಡ ನಾನು ಅದೇ ಹೇಳ್ತಾ ಇರ್ತೀನಿ, ನಿನ್ನ ಚಿಂಟು ನೆಕ್ಸ್ಟ್ ಇನ್ನೊಂದು ಆರೇಳು ವರ್ಷಕ್ಕೆ ಚಿಂಟುನ ಮದುವೆ ಮಾಡಿದ್ರೆ ಇನ್ನು ಅವಾಗ ಹಾಕೊಳಕ್ಕಾಗುತ್ತಾ ನಾನು, ಸೊ ಇವಾಗ ಹಾಕೋಬಿಡ್ತೀನಪ್ಪ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಸೊ ಅದಕ್ಕೆ ನೋಡೋಣ ಯಾವುದು ಅಂತ ಬೆಸ್ಟ್ ನಾನು ಇನ್ನೂ ಯಾವುದು ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ನೋಡೋಣ, ಶಾಪಿಂಗ್ ಅಂತ ಹೋಗ್ತೀವಲ್ವ, ಅಲ್ಲಿ ನನಗೆ ಯಾವುದು ಬೆಸ್ಟ್ ಅಂತ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಆ ಟೈಮಲ್ಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಕೂಲಾಗೇ ಇದ್ದೀನಿ. ಬಟ್ ಇನ್ನೂ ಕನ್ಫ್ಯೂಷನಲ್ಲೇ ಇದ್ದೀನಿ. ನೀವು ಕೂಡ ಯಾವ್ದು ಚೆನ್ನಾಗಿ ಕಾಣಿಸ್ಬೋದು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ ಏನು ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಗೊತ್ತಲ್ಲ ನಿಮಗೆ, ಮದುವೆ ಶಾಪಿಂಗ್ ಅಂತ ಅಂದ್ರೂ ಮದುವೆ ಬರೋವರೆಗೂ ಅಷ್ಟೇ ನಮ್ಮದು ಒಂದೊಂದು ಒಂದೊಂದು ಥಿಂಗ್ಸ್ಗಳು ತೊಗೊಳೋದು ಇದ್ದೇ ಇರುತ್ತೆ. ಮತ್ತು ಏನು ತೊಗೊಂಡ್ರು ಮದುವೆಗೆ ಶಾಪಿಂಗ್ ಮಾಡ್ತಾಯಿದ್ದೀವಿ ಅಂತಲೇ ಆಗೋಗುತ್ತೆ. ಏನೋ ಒಂದು ಥಿಂಗ್ಸ್ ತೊಗೊಂಡಿರ್ತೀವಿ, ಬಟ್ ಏನೋ ಒಂದು ಮರ್ತಿರ್ತೀವಿ, ಹಿಂಗೆ ಆಗುತ್ತೆ. ಮದುವೆ ಇನ್ನೂ ಒಂದು ಟೂ ಡೇಸ್ ತ್ರೀ ಡೇಸ್ ಇದೆ ಅನ್ನೋವರೆಗೂ, ಅಂದರೆ ಹಲ್ದಿ ಶಾಸ್ತ್ರದ್ದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಪ್ರತಿಯೊಂದೂ ಏನು ತಗೋ ಎಲ್ಲನೂ ರೆಡಿ ಮಾಡ್ಕೋಬೇಕು. ಒಂದೊಂದು ಸೆಟ್ ಹಲ್ದಿಗೆ ಏನು ಹಾಕ್ಕೊಳ್ಬೇಕು, reception ಗೆ ಏನು ಹಾಕೋಬೇಕು, ಮುಹೂರ್ತಕ್ಕೆ ಏನು ಹಾಕೋಬೇಕು, ಮತ್ತು ಬೀಗ್ರೂಟ ಇರುತ್ತೆ ಅದಕ್ಕೆ ಏನು ಹಾಕ್ಕೊಳ್ಬೇಕು. ಹಿಂಗೆ ಹೆಣ್ಮಕ್ಳಂದ್ರೆ ಇಷ್ಟೆಲ್ಲ ಕನ್ಫ್ಯೂಷನ್ ಇರುತ್ತೆ. ಬಟ್ ನನಗೆ ಏನಂತ ಹೇಳಿದ್ರೆ, ರಮ್ಯನ್ಗೆ ಆರಾಮ್ಸೆ ಅವಳು ಒಬ್ಳದ್ ಮಾತ್ರ ರೆಡಿ ಮಾಡ್ಕೊಂಡ್ರೆ ಸಾಕು. ಬಟ್ ನಂದು ಹಂಗಲ್ಲ, ನಾನು ರೆಡಿ ಆಗೋದ್ರ ಜೊತೆಗೆ ನಾನು ನನ್ನ ರೆಡಿ ಆಗೋದಕ್ಕೆ ಇಂಪಾರ್ಟೆನ್ಸ್ ಕೊಡೋದ್ರ ಜೊತೆಗೆ ಹೆಚ್ಚಾಗಿ ನನಗೆ ಚಿಂಟುಗೆ ಅವಳು ರೆಡಿ ಆಗೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಇನ್ನು ಅವಳದೆಲ್ಲ ಪ್ರಿಪ್ರೇಷನ್ಸ್ ಇರುತ್ತೆ, ಅವಳಿಗೆ ಅದು ಬೇಕು, ಅವಳ್ದಂತೂ ಮುಗಿಯೋದೇ ಇಲ್ಲ. ನಂಗೆ ಚಿಂಟುಗೆ ಹೆಂಗೆ ಅಂದರೆ ಅವಳು ಸ್ಯಾಟಿಸ್ಫ್ಯಾಕ್ಷನೇ ಮಾಡ್ಸೋಕ್ಕಾಗಲ್ಲ ಕೊನೆವರೆಗೂ. ಅವಳು ರೆಡಿ ಆಗೋ ದಿನನೂ ಅಷ್ಟೇ, ಅವಳಿಗೆ ಇವನ್ ಡ್ರೆಸ್ ತೊಗೊಳೋದ್ರಿಂದ ಹಿಡಿದು ರೆಡಿ ಆಗೋವರೆಗೂ ಹಾಗೆ ಹಿಂಗೆ, ಅದು ಮಮ್ಮಿ ಅದು ಸರಿಗಿಲ್ಲ ಇದು ಸರಿಗಿಲ್ಲ, ಇನ್ನೂ ನಾನು ಅದನ್ನು ತೊಗೊಂಡಿಲ್ಲ ಇದನ್ನು ತೊಗೊಂಡಿಲ್ಲ ಅಂತೆಲ್ಲ ಮಾ ಹೇಳ್ತಾನೆ ಇರ್ತಾಳೆ. ಬಟ್ ಫೈನಲಿ ಏನಂದರೆ ಆ ಟೈಮ್ ಬಂದೇ ಬಿಡುತ್ತೆ, ಎಲ್ಲನೂ ರೆಡಿ ಮಾಡ್ಕೊಳ್ಳೇಬೇಕಾಗುತ್ತೆ ಪಕ್ಕ. ಸೊ ನೋಡೋಣ, ಆಲ್ರೆಡಿ ಇನ್ನೂ ನಮಗೆ ಟೈಮ್ ಇದೆ, ಸ್ವಲ್ಪ ಸಮಯ ಸಿಕ್ಕಿದೆ. ಹಂಗಾಗಿ, ಏಕೆಂದರೆ ತುಂಬ ಲಾಂಗ್ ಆಗಿತ್ತು ಎಂಗೇಜ್ಮೆಂಟಿಗೂ ಮದುವೆಗೂ ಸ್ವಲ್ಪ ಲಾಂಗ್ ಟೈಮ್ ಸಿಕ್ಕಿದ್ರಿಂದ ಸ್ವಲ್ಪ ಸುಧಾರಿಸ್ಕೊಳ್ಳೋಂಗಾಯಿತು. ಇಲ್ಲ ಅಂತ ಅಂದಿದ್ರೆ ಅರ್ಜೆಂಟಲ್ಲಿ ಎಂಗೇಜ್ಮೆಂಟಿಗಂತೂ ನಮಗೆ ಒನ್ ವೀಕ್ ಅಷ್ಟೇ, ಒನ್ ವೀಕ್ ಇಲ್ಲ ಒಂದು ಫೋರ್ ಫೈವ್ ಡೇಸ್ ಅಷ್ಟೇ. ಸ್ವಲ್ಪ ಉಸಿರು ತೊಗೊಳಕ್ಕಲ್ಲ, ಏನು ರೆಡಿ ಮಾಡ್ಕೋಬೇಕು ಏನು ಮಾಡಬೇಕಂತ ನಮಗೆ ಟೈಮೇ ಇರಲಿಲ್ಲ. ಎಲ್ಲ ಆಲ್ ಆಫ್ ಸಡನ್ ಆಗಿದೆ, ಸಡನ್ ಆಗಿ ಆಗಿದ್ದಿದ್ದು ಎಲ್ಲನೂ.
ಸೊ ಹಂಗಾಗಿ ಫುಲ್ ಕನ್ಫ್ಯೂಷನ್ ನಮಗೆ, ಏನು ಮಾಡೋದು ಏನು ಎತ್ತ ಅಂತ. ಬಟ್ ಹೆಂಗೋ ಆಲ್ಮೋಸ್ಟು ಎಲ್ಲ ಆಯಿತು ಆರಾಮ್ಸೆ, ಚೆನ್ನಾಗಾಯ್ತಲ್ಲ ಅದೇ ಖುಷಿ. ಇಲ್ಲ ಅಂತ ಅಂದಿದ್ರೆ ಅಯ್ಯೋ ಅರ್ಜೆಂಟಲ್ಲಿ ಹೆಂಗಾಗ್ಬಿಡುತ್ತೋ ಏನೋ ಎತ್ತ ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಎಲ್ಲ ನೀಟಾಗಿ ಆಯಿತು ಎಂಗೇಜ್ಮೆಂಟನ್ನು. ಮದುವೆಗೂ ಅಷ್ಟೇ ನಾನು ಹೇಳ್ದಾಗ ಸ್ವಲ್ಪ ಸಮಯ ಸಿಕ್ಕಿದೆ. ಬಟ್ ಏನಂತ ಹೇಳಿದ್ರೆ ನಮಗೆ ಡಿಸೆಂಬರ್ಗೆ ಮಧ್ಯದಲ್ಲೇ ಕರೆಕ್ಟಾಗಿ ಧನುರ್ಮಾಸ ಸ್ಟಾರ್ಟ್ ಆಗಿಬಿಡುತ್ತಲ್ವ. ಸೊ ಅಷ್ಟರೊಳಗಡೆ ಏನೇ ಆದ್ರೂ ರೆಡಿ ಮಾಡ್ಕೊಂಡು, ಬಟ್ಟೆ ಆಗಿರ್ಬೋದು, ಇನ್ವಿಟೇಷನ್ಸ್ ಕಾರ್ಡ್ ಆಗಿರ್ಬೋದು, ಅದೆಲ್ಲ ಒಂದಷ್ಟು ರೆಡಿ ಮಾಡ್ಕೊಬೇಕು. ಸೊ ಹಾಗಾಗಿ ಶಾಪಿಂಗ್ ಅಂತೂ ಶುರು ಮಾಡಲೇಬೇಕು ಮದುವೆಗೆ ಅಂತಲೇ. ಎಲ್ಲರದು ಅದೇ, ಏನು ಕಾಸ್ಟ್ಯೂಮ್ಸ್ ಹಾಕಬೇಕು, ಯಾರು ಏನು ಅಂತ. ಬಟ್ ನಾನು ಈ ಟೈಮಲ್ಲಿ ಮತ್ತೆ ನಂಗೆ ನೆನಪಾಗೋದು ನನ್ನ ಮಗ. ಅವನಂತೂ ತುಂಬ ಮಿಸ್ ಮಾಡ್ಕೊಳ್ತೀನಿ. ಅವ್ನ ಮದುವೆಗೆ ಇರೋದಿಲ್ಲ. ಮದುವೆ ಒಂದು ತ್ರೀ ಫೋರ್ ಡೇಸ್ ಅನ್ನಂಗೆ ಬಂದಿರ್ತಾನೆ. ಬಟ್ ಬಂದುಬಿಟ್ಟು ಒನ್ ಟೂ ಡೇಸ್ ಅಷ್ಟೇ ರಜೆ ಇರುತ್ತೆ, ಬಂದು ರಿಟರ್ನ್ ಹೋಗಿರ್ತಾರೆ. ಅವ್ರಿಗೆಲ್ಲ ಅನೌನ್ಸ್ ಆಗಿಬಿಟ್ಟಿದೆ ಎಕ್ಸಾಮ್. ಫೆಬ್ರವರಿ ಟ್ವೆಂಟಿ ಏತ್ಗೆಲ್ಲ second P U exam exam date announce ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವನ ಮದುವೆಗೆ ಎಂಗೇಜ್ಮೆಂಟ್ಗೂ ಇರಲಿಲ್ಲ, ಬಟ್ ಮದುವೆಗೂ ಇರಲ್ಲ. ಅದು ಒಂದು ಬೇಜಾರು ನನಗೆ ಇದ್ದೇ ಇದೆ. ಸೊ ಅವನಿಗೂ ಬೇಜಾರು ಆಗ್ತಾ ಇರುತ್ತೆ, ಹೇಳ್ತಿರ್ತಾನೆ ನನಗೆ ಬಟ್ಟೆನಾದರೂ ತೆಗ್ದಿಡಿ ಅಂತ, ಹಂಗಂತಾನಷ್ಟೇ, ತೊಗೊಳೋದು ಇಲ್ಲ. ಅದು ನನಗೊಂದು ಸ್ವಲ್ಪ ಬೇಜಾರು. ಬಟ್ ಏನು ಮಾಡೋದು, ಅವ್ರ ಫ್ಯೂಚರ್ ಮುಖ್ಯ. ಸೊ ಅದಕ್ಕೆಲ್ಲ ಬೇಜಾರು ಮಾಡಿಕೊಂಡ್ರೆ ಆಗೋದಿಲ್ಲ. ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ, ಬ್ಲೌಸ್ ಡಿಸೈನ್ ಈ ಥರ ಇಟ್ಬಿಟ್ಟು ತೋರಿಸಿದ್ರೆ ನೀಟಾಗಿ ಗೊತ್ತಾಗುತ್ತೆ ಅಂತ ಹೇಳಿ. ಇದು ಬಂದು ಪ್ರಿನ್ಸ್ ಕಟ್ಟು ಫ್ರಂಟಲ್ಲಿ, ಹಾಗೆ ಈ ರೀತಿ ಕಟ್ ವರ್ಕು, ಹಾಗೆ ಇದು ಪ್ಯಾಚ್ ವರ್ಕ್ ಬಂದಿದೆ. ಇದಕ್ಕೆ ಬಂದು ರೆಡ್ ಕಲರ್ ಸ್ಯಾರಿ. ನಾನು ಮದುವೆ ವಿಡಿಯೋದಲ್ಲಿ ವೇರ್ ಮಾಡಿದ್ದೆ, ಅದು ತೋರಿಸಿದ್ದೀನಿ ನಿಮಗೆ ಆಲ್ರೆಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಯಾವುದನ್ನ ವೇರ್ ಮಾಡಿದರೆ ಚೆನ್ನಾಗಿರುತ್ತೆ reception ಗೆ, ಲೆಹೆಂಗನ ಸ್ಯಾರಿನ ಏನು ಕಮೆಂಟ್ ಮಾಡಿ ಯಾವುದಕ್ಕೂ. ಅದಷ್ಟೇ ಅಲ್ಲದೆ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ಈ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.